ಹಲೋ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ವಿಭಿನ್ನ ಅನುಭವವನ್ನ ನಿಮ್ಮೊಂದಿಗೆ ಹಂಚಿಕೊಳ್ಳಲು ಬಯಸುತ್ತೇನೆ. ಒಮ್ಮೆ ನಾನು ಒಂದು ಸ್ಥಳಕ್ಕೆ ಹೋಗಿದ್ದಾಗ ನನಗೆ ತುಂಬ ಬಾಯಾರಿಕೆಯಾಗಿತ್ತು. ಆದರೆ ಆ ಸಮಯದಲ್ಲಿ ಒಂದು ಬಾವಿ ಇತ್ತು, ಅದರಲ್ಲಿ ನೀರು ಇತ್ತು, ಆದರೆ ನೀರು ಸೇದಲು ಹಗ್ಗವಾಗ್ಲಿ ಕೊಡವಾಗ್ಲಿ ಇರಲಿಲ್ಲ. ಆಗ ನಾನು ಸುತ್ತಲೂ ಹುಡುಕಿದೆ. ಆಗ ನನಗೆ ಒಂದು ಸಣ್ಣ ಪೈಪಿನ ತುಂಡು ಸಿಕ್ಕಿತು. ತಕ್ಷಣ ನನ್ನ ಬಳಿ ಇದ್ದ ಖಾಲಿ ಬಾಟಲಿಗೆ ಆ ಪೈಪನ್ನು ಕಟ್ಟಿ ಬಾವಿಯೊಳಗಿನ ನೀರನ್ನು ಹೊರತೆಗೆದೆ. ಆ ನೀರನ್ನು ಕುಡಿದು ನನ್ನ ಬಾಯಾರಿಕೆಯನ್ನು ನೀಗಿಸಿಕೊಂಡೆ. ಫ್ರೆಂಡ್ಸ್, ನಿಮಗೂ ಒಮ್ಮೊಮ್ಮೆ ಇಂತಹ ಸಂದರ್ಭಗಳು ಬರಬಹುದು. ಆಗ ಈ ರೀತಿ ಉಪಾಯದಿಂದ ಸಮಸ್ಯೆ ಬಗೆಹರಿಸಿಕೊಳ್ಳಬಹುದು. ಒಂದು ಸಣ್ಣ ವಿನಂತಿ, ಈ ರೀತಿ ಸಾಹಸವನ್ನು ಮಾಡುವಾಗ ಈಜಲು ಬರುವವರು ಮಾತ್ರ ಪ್ರಯತ್ನಿಸಿ ಮತ್ತು ಎಚ್ಚರಿಕೆ ಇರಲಿ. ಇಂತಹ ಮರಿನ್ನು ಉಪಯುಕ್ತ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.